ಬೆಳಗಾವಿ ತಾಲೂಕಿನ ಮಜಗಾವಿ ಗ್ರಾಮದಲ್ಲಿ ಜೀವನ ವಿದ್ಯಾ ಮಿಷನ್ ಜ್ಞಾನ ಸಾಧನಾ ಕೇಂದ್ರ ಬೆಳಗಾವಿ ಹಾಗೂ ಉಪಕೇಂದ್ರ ಮಜಗಾವಿಯಿಂದ ಸ್ವಾತಂತ್ರ್ಯ ದಿನದ ಅಂಗವಾಗಿ ಆಯೋಜಿಸಲಾದ ಧ್ವಜಾರೋಹಣ, ಮಹಾ ರ್ಯಾಲಿ ಹಾಗೂ ಪ್ರಬೋಧನಾ ಕಾರ್ಯಕ್ರಮದಲ್ಲಿ ಜೀವನ ವಿದ್ಯಾ ಮಿಷನ್ನಿನ ಹಿರಿಯ ಸಲಹೆಗಾರ ಪ್ರಭಾಕರ್ ತಾತ್ಯಾ ದೇಸಾಯಿ, ಹಿರಿಯ ಪ್ರಬೋಧನಕಾರ ಶಂಕರ್ರಾವ್ ಬಾನ್ಕರ್, ಮಜಗಾವಿ ಗ್ರಾಮದ ಹಿರಿಯರು ಹಾಗೂ ಮಾಜಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಬಾಹುಬಲಿ ತಾತ್ಯಾ ಮಾಸ್ತರ್, ಬೆಳಗಾವಿ ಶಾಖೆಯ ಅಧ್ಯಕ್ಷ ಶೈಲೇಶ್ ಸತೀಶ್ ಬೇಕವಾಡ್ಕರ್, ಖಜೀಂದಾರ್ ದೀಪಕ್ ಬಿರ್ಜೆ, ತಾನಾಜಿ ಪಾಟೀಲ್ ಸಹ ಅಸಂಖ್ಯ ಮಹಿಳಾ ಹಾಗೂ ಪುರುಷರ ಪದಾಧಿಕಾರಿಗಳು, ನಾಮಧಾರಿಗಳು ಹಾಗೂ ಗ್ರಾಮಸ್ಥರ ಉಪಸ್ಥಿತಿಯಲ್ಲಿ ಪ್ರಮುಖ ಅತಿಥಿಗಳಾದ ನಗರ ಸೇವಕ ರಮೇಶ್ ಮಲ್ಯಾಗುಳ ಹಾಗೂ ದೀಪಕ್ ಸಾತಗೌಡರಿಂದ ಧ್ವಜಾರೋಹಣ ಮಾಡಿದರು. ತದನಂತರ ಉಪಕೇಂದ್ರ ಮಜ್ಗಾವಿಯಿಂದ ರ್ಯಾಲಿಗೆ ಪ್ರಾರಂಭವಾಗಿ ಗ್ರಾಮದ ಪಲಕಿ ರಸ್ತೆ ಸಹ ಮುಖ್ಯ ಮಾರ್ಗದಿಂದ ನಡೀತಾ ಇರುವಾಗ ವಿಚಾರವನ್ನ ಬದಲಿಸಿ, ಮನಸ್ಥಿತಿಯನ್ನು ಬದಲಿಸಿ ಪರಿಸ್ಥಿತಿ ಬದಲಾಗುವುದು. ರಾಷ್ಟ್ರವೇ ದೇವರು, ಪರಿಸರವೇ ನಾರಾಯಣ. ಪ್ರತಿಯೊಂದು ಕೃತಿಯು ರಾಷ್ಟ್ರಹಿತಕ್ಕಾಗಿ, ವಿಶ್ವ ಶಾಂತಿಗಾಗಿ, ವ್ಯಾಸಂಗದ ಆಲಸ್ಯ ಭವಿಷ್ಯ ಅದೃಷ್ಟಕ್ಕೆ ವಿಮುಖ, ನಿಜವಾದ ಜ್ಞಾನವೇ ಪರಮೇಶ್ವರ ಆದಿ ಅತಿ ಅಮೂಲ್ಯ ವಿಚಾರ ಹಾಗೂ ಜಯ ಜೀವನ ವಿದ್ಯಾ ಜಯ ಗುರುದೇವ್ ಜೈಘೋಷ ಸಹ ರ್ಯಾಲಿಯುದ್ದಕ್ಕೂ ಗ್ರಾಮ ಪ್ರತಿ ಮನೆ ಮನೆ ಹಾಗೂ ಪ್ರತಿ ವ್ಯಕ್ತಿಯ ಹೃದಯ ಮುಟ್ಟಿಸುವ ಅರಿವು ಜಾಗೃತಿ ಮಾಡೋಕೆ ಅತ್ಯಂತ ಮಹಾನ್ ಸೇವಾ ಕಾರ್ಯ ಹಾಗೂ ರಾಷ್ಟ್ರ ಪ್ರೇಮ, ಸರ್ವಾಂಗೀಣ ಅಭಿವೃದ್ಧಿ ಹೊಂದಿದ ಸಮಾಜ ನಿರ್ಮಾಣ ಮಾಡುವ ಒಂದು ಮಹಾನ್ ಅಪ್ರತಿಮ ಸೇವಾ ಕಾರ್ಯ ಹಾಗೂ ರಾಷ್ಟ್ರ ಪ್ರಗತಿ ಹಾಗೂ ವಿಶ್ವ ಶಾಂತಿಗಾಗಿ ಕನ್ನಡ ಮರಾಠಿ ವಿಶ್ವ ಪ್ರಾರ್ಥನೆಯಿಂದಾಗಿ ಜೀವನದ ವಿಧಿಯ ವಿನೂತನ ಹಾಗೂ ವಿಧಾಯಕ ಕಾರ್ಯದ ಎಲ್ಲ ಕಡೆಯೂ ಪ್ರಶಂಸೆಯಾಗ್ತಾ ಇದೆ. ನಂತರ ರ್ಯಾಲಿ ಗ್ರಾಮದ ಬ್ರಹ್ಮದೇವರ ಮಂದಿರ ಹತ್ತಿರ ಮುಟ್ಟಿದ ನಂತರ ಮಾನವ ಸರಪಳಿ ಮಾಡಿ ರಾಷ್ಟ್ರದ ಉನ್ನತಿ ಹಾಗೂ ವಿಶ್ವಶಾಂತಿಗಾಗಿ ಕನ್ನಡ ಮರಾಠಿ ವಿಶ್ವ ಪ್ರಾರ್ಥನೆ ಮಾಡಿ ರ್ಯಾಲಿಯ ಸಮಾರೋಪ ಮಾಡಲಾಯಿತು.
चांगली बुद्धी दे, आरोग्य दे सर्वांना.
अखंड राहू दे.
ಅನಂತರ ಬ್ರಹ್ಮದೇವರ ಮಂದಿರ ಸಭಾಗೃಹದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅತಿಥಿಗಳು, ಸಾಧಕರು, ನಿಯೋಜಕ ಪದಾಧಿಕಾರಿಗಳನ್ನ ಸ್ವಾಗತ ಹಾಗೂ ಸತ್ಕರಿಸಿದ ಮೇಲೆ ಜೀವನ ವಿದ್ಯೆಯ ಹರಿಪಾಠ ಹಾಗೂ ಸಂಗೀತ ಭಜನಾ ಕಾರ್ಯಕ್ರಮ ಜರುಗಿತು. ತದನಂತರ ಜೀವನ ವಿದ್ಯೆಯ ಹಿರಿಯ ಪ್ರಬೋಧನಕಾರರಾದ ಶಂಕರ್ರಾವ್ ಬಾಂದ್ಕರ್ ಸದ್ಗುರುಗಳ ಮಹಿಮೆ ಹಾಗೂ ಜೀವನ ವಿದ್ಯೆಯ ಕಾರ್ಯದ ಬಗ್ಗೆ ವಿವರವಾಗಿ ಹೇಳಿ, ಪ್ರತಿ ಕೃತಿಯು ರಾಷ್ಟ್ರಹಿತ ಹಾಗೂ ವಿಶ್ವಶಾಂತಿಗಾಗಿ ರಾಷ್ಟ್ರವೇ ದೇವರೆಂದು ಮೈಗೂಡಿಸಿಕೊಂಡು ರಾಷ್ಟ್ರದ ಪ್ರತಿ ಪ್ರೇಮ ನಿಷ್ಠೆ ಇಡುವುದೇ ರಾಷ್ಟ್ರಧರ್ಮ, ಸದಾಕಾಲ ದೇಶದ ಒಳಿತು ಹಾಗೂ ಸಂಪೂರ್ಣ ವಿಶ್ವವೇ ಸುಖಿಯಾಗಬೇಕು ಇದೆ ಜೀವನ ವಿದ್ಯೆಯ ಬ್ರೀದ ವಾಕ್ಯವಾಗಿದ್ದು, ಈ ಸದ್ಗುರುಗಳ ಸಂದೇಶ ಪ್ರತಿ ಮನೆ ಮನೆ ಹಾಗೂ ಪ್ರತಿಯೊಂದು ಹೃದಯ ಮುಟ್ಟುವಂತ ಕಾರ್ಯವಾದರೆ ನಮ್ಮ ದೇಶ ವಿಶ್ವಗುರು ಹಾಗೂ ಮಹಾಸತ್ತ ಆಗೇ ಆಗತ್ತೆ ಎನ್ನುವ ಮಾತನ್ನ ಕೂಡ ಅವರು ಹೇಳಿದ್ರು. ನಂತರ ಮಧುರಾ ಶಿರೋಡ್ಕರ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರೆ, ನೀಲಂ ಅಂಬೆ ವಾಡಿಕರ್ ಕಾರ್ಯಕ್ರಮದ ನಿರೂಪಣೆ ಮಾಡಿ ಸ್ವಾಗತಿಸಿ ವಂದಿಸಿದ್ರು.